ಅದು ಮನೆ ಗಾಡಿ ಹೊಲದ ತೋಟದ.
ಅದು ಎಲ್ಲ ಶುದ್ಧ ಆಗತ್ತ. ಮೊದಲು ನಂಬಿ ನಡ್ಕೋ. ಅಮಾಸಿ ಹತ್ತು ಕೊಡೋ ಮುಷಿಗೇರ್ಯಾರ.
ಮುಸಿಗೆರ್ಯಾರ.
ಮುಷಿಗೇರ್ಯಾರ ಬಂದಿಲ್ಲ, ಬಂದಾರ.
ಬಂದಾರ್ರಿ ಅವ್ರ. ಚಾ ಕುಡಿಯಾಕ ಹೋಗ್ತೀನಿ ಅಂತಂದು ಹೋದಂಗ ಆತ್ರಿ ಅವ್ರು.
ಬಂದಾರ.
ಬಂದಾರ್ರಿ, ಚಾ ಕುಡಿಯಾಕ ಹೋಗ್ತೀನಿ ಅಂತಂದ್ರೆ.
ಯಲಬುರ್ಗ ಕಡೆ ಎಲ್ಲ ಬಂದಾರ.
ಯಲಬುರ್ಗ.
ಯಲಬುರ್ಗಾ.
ಯಾರಾದ್ರೂ ನೋಡ್ರಿ ಯಲಬುರ್ಗದವ್ರು, ಆ ಕಡೆ ಇದ್ದವ್ರು ಬಂದ್ಬಿಡ್ರಿ.
ಎಲ್ಲಿ ನೋಡ್ರಿ.
ಅಲ್ಲಿಯವ್ರ.
ಯಲಬುರ್ಗ ಬೋರ್ ಹಾಕ್ಸ್ಬೇಕಾಯ್ತು. ಯಲಬುರ್ಗ ಗಡಿ ಗಡಿ ಒಳಗೆ ಯಲಬುರ್ಗ ತಾಲೂಕು.
ಇರೋದು ಜಕ್ಲಿಯಾಗಿರ್ತಾರಪ್ಪ.
ಹೌದ್ರಿ.
ಹ್ಞೂ ರೀ.
ತಳ ಕುಂದ್ರಿ ಅಲ್ಲೇ.
ಕೊಡವು ಪ್ರಸಾದ ಕೊಡವು.
ಕೊಟ್ಬಿಡ್ರಿ.
ಏ ಅಮಾಸಿ ಬಾರಪ್ಪ, ಅಮಾಸಿ ಹತ್ತ. ಅಗೇಲ ಅಜ್ಜಾರು ಹೇಳಿಲ್ಲ ನೀನು ಯಾರ ಕೊಟ್ಟು ಮುಂದೆ ಆ ಥರ ನಡ್ಕೋ. ಆಶೀರ್ವಾದ ಕಾಯಿ ಹೋರಿ. 5 ಅಮಾಸಿ ಹತ್ತು ಎಲ್ಲವೂ ಆ ಯಜಮಾನ್ ಮನುಷ್ಯ ಕೊಡಪ್ಪ. ಅಷ್ಟೇ ಬಗ್ಗೆ ಬಂದಿಲ್ಲಪ್ಪ ನೀನು. ನಿನ್ ಇದನ್ನ ತುಂಬ ಕಡದ್ದ ತಾಯಿ ಹೋದ ಹೋಗಿ ಅಲ್ಲೇ. ಆದ್ರೆ ನಿಮ್ಮ ಅಣ್ಣ ತಮ್ಮರು ಯಾರು ನೋಡ್ಬಾರ್ದು, ನೋಡಲ್ಲ ಹಂಗಿಡ್ಬೇಕು.
ನಾಳೆ ಅದು ಹಿಯರಿಂಗ್ ಐತ್ರಿ ಬುಧವಾರ.
ಅಮಾಸ್ ದಿನ ತೊಗೊಂಡ್ ಬರ್ತೀರಲ್ರಿ ಅಂತ.
ಹ್ಞೂ ಹ್ಞೂ.
ತೊಗೊಂಬಂದು
ಮಂಗಳವಾರ ಅಮಾವಾಸ್ಯೆ ಐತಿ, ಮರುದಿವ್ಸ ಇರ್ತದ.
ಹ್ಞೂ. ಹಾಂ.
ಕೊಡು.
ಕೊಟ್ಟೇನ್ರಿ ಸರ್.
ಹುಡುಗ ಬಂದು ಕೊಡು ಪ್ರಸಾದ ಸಿಗ್ತು. ಆಶೀರ್ವಾದ ಕಾಯಿ ಹೋಯಿ. ಇದು ಅಮಾವಾಸ್ಯೆ ಹತ್ತ ನಡ್ಕೊಡು. ಹೌದು.
ಆಯ್ತು.
ಮನೆಯನ್ನು ಇಟ್ಟಲ್ಲೇ ಬಂಗಾರ
ಹ್ಞೂ.
ಬೆಣ್ಣಾಲಿ
ಹ್ಞೂ.
ತಾಳಿ ಮೊದಲು ಮಾಡಿ ಹೋಗ್ಯಾವ.
ಹೌದ್ರಿ.
ಹಾಗೆಲ್ಲ ಅದಾರ ಏನು ಹೇಳಿದ್ರೆ, ನಿನ್ನ ಗಂಡನ ಹೊತ್ತು ಯಾರು ಮಾಡಿಲ್ಲ, ಅವು ಸಿಗುವುದಿಲ್ಲ, ಅವು ಬರುವುದಿಲ್ಲ ಅಂತ ಹೇಳಿದ್ರಿಲ್ಲ.
ಹ್ಞೂ.
ಅಷ್ಟ ತಗೋ, ಒಂದು ನಂದು ಆಶೀರ್ವಾದ ಕಾಯಿ ಓದ್ ಕಟ್ಕೋ. ನಂದು ನಿಮ್ಮ ಮನೆಯವರು ನಂಬಿ ಪೂಜೆ ಮಾಡ್ಕೋತ ಹೋಗು. ಅವನ್ ಈ ಸದ್ಯಕ್ಕಂತೂ ಅವನ ದಾರಿ ತರೋದಾಗುಲ್ಲ. ನಿನ್ನ ದುಡಿಮೆ ನನ್ನ ಆಶೀರ್ವಾದ ಕೊಡು ಪ್ರಸಾದ.
ನಿಜ.
ಈ ಮನೆ ಯಾರು ನೋಡಪ್ಪ.
ರೋಣ.
ಏ ಆ ಹೆಣ್ಮಗಳನ್ನ ಆ ಮುದುಕಿನ ಚಲೋ ಡಾಕ್ಟರ್ ತೋರ್ಸ್ರಿ.
ಹ್ಞೂ.
ಅದು ಯಾವುದು ದೇವ್ರದ್ದು ಅಲ್ಲ, ದಿಂಡ್ರದ್ದು ಅಲ್ಪ.
ಹ್ಞೂ.
ಅಮಾಸಿ ಹತ್ರಿ, ಆಶೀರ್ವಾದ ಕಾಯಿ ಒಯ್ರಿ, ನಂಬಿ
ಹ್ಞೂ. ಹ್ಞೂ.
ನಡ್ಕೋರಿ. ಅದಕ್ಕೆ ಮುದುಕಿ ಕಡೆ ಏನು ಗಂಧಿಲ್ಲಪ್ಪ.
ಹ್ಞೂ.
ದೇವರು ದಿಂಡ್ರು ಅದು ಅಂತ ಅಡ್ಡಾಡ್ಬೇಡ್ರಿ.
ಹ್ಞೂ.
ಪ್ರಸಾದ ಕೊಡು,
ಗ್ಯಾರೇಜ್ನಾಗ ಒಂದು ಸ್ವಲ್ಪ ಕೆಲಸ ಕಮ್ಮಿ ಮಾಡಂಗ.
ಆಶೀರ್ವಾದ ಕಾಯಿ ಊರು ಕಟ್ಕೋರಪ್ಪ.
ಹಾಂ
ನಾಳೆ ಅಮಾಸಿ ಬಂದ
ಹಾಂ
ಐದು ಅಮಾಸಿ ಹತ್ರಿ ಕೊಡು ಪ್ರಸಾದ. ಆ ಯಜಮಾನ ಮನುಷ್ಯ ಒಂದು ಕಾಲು ಒಂದು ಚಳಕ್ ಅಂದ್ ಇದಾಗೈತಂತಪ್ಪ.
ಹ್ಞೂ
ಒಂದು 9 11 ಲಿಂಬೆ ಅನ್ನೋ ದಿವಸ ಒಂದು ಮಕ್ಕಳು ಮುಂದೆ
ಹ್ಞೂ
ಎರಡು ಭಾಗ ಮಾಡಿ ತಿಕ್ಕೊಂಡು ಮಕ್ಕೊಂಡು
ಹ್ಞೂ
ಮುಂಜಾನೆ ಜಳಕ ಮಾಡೋಣ, ಅಮಾಸಿ ದರ್ಗಾ ಹತ್ತಂತ ಹೇಳಿ
ಅಡ್ ಮಾಡ್ರಣ್ಣ.
ಪ್ರಸಾದ ಕೊಡು.
ಕುಂದ್ರ.
ತಳಿಯಾದರ ಅದರ ನೋಡಪ್ಪ.
ಬಂದು
ಏ ಅಮಾಸಿ ಹತ್ತು ಆಶೀರ್ವಾದ ಕಾಯಿ ಒಯ್ಯಿ.
ಹಾಂ ಹಾಂ.
ನಿಮ್ಮ ಮಂದಿಯವ್ರು ಯಾವ್ದು?
ಮೈಲಾರಿಂಗಪ್ಪ ಹುಲಿಗೆಮ್ಮ.
ಹುಲಿಗಮ್ಮ ಮಲ್ಯಾಮ.
ನಿಮ್ಮ ಮಂದಿಯವ್ರು ಬಿಡಕ್ಕೆ ಹೋಗ್ಬೇಡ. ನನ್ನ ಆಶೀರ್ವಾದ ಕಾಯಿ ಒಯ್ಯಿ.
ಹಾಂ
ಐದು ಅಮಾಸಿ ಹತ್ತು
ಹಾಂ
ಎಲ್ಲ ಕರೆಕ್ಟ್ ಸುದ್ದ ಆಗುವಂಗೆ ಮಾಡ್ತೀನಿ. ಆಶೀರ್ವಾದ
ಹಾಂ.
ಅಡ್ ಮಾಡೋಣ.
ಕೊಡು ಪ್ರಸಾದ.
ಕುಂದ್ರ.
ನೋಡ್ಕೊ.
ಹ್ಞೂ ಸರ್.
ಹೊಸಪೇಟೆ ಕಡೆಯಲ್ಲ ಅದು.
ಹೊಸಪೇಟೆ ಕಡೆಗೆ ಯಾರದ್ರಿ?
ಬರ್ರಿ ಬರ್ರಿ.
ಸರಿ
ಈ ಹೆಣ್ಮಗಳಿಗೆ
ಬಂದ.
ಹ್ಞೂ.
ಒಂದು ಗಂಡು ಮಗು ಬೇಕಂತಪ್ಪ. ಈಗ ಸದ್ಯಕ್ಕ ಹೊಟ್ಟೆಲಿ ಅದ.
ಹ್ಞೂ ಹ್ಞೂ
ಮೂರನೇದ್ದು ಆಪರೇಷನ್ ಮಾಡಿಸುವಂತೀನಿ ಅಂತ ಒಂದು ಗಂಡ ಆಗುವಂಗ ಮಾಡು.
ಹ್ಞೂ ಹ್ಞೂ
ಅಮಾಸಿ ಹತ್ತನಪ್ಪ ಯಾರು ಹೇಳ್ಯಾರ. ಮೊಹರಮ್ಮ ಇನ್ನ 4 ಅಮಾಸಿ ಬರ್ತಾವ. ಎಷ್ಟು ಅಮಾಸಿ ಬರ್ತಾವ ಅಷ್ಟು ಅಮಾಸಿ ಹತ್ತಲ್ಲ. ನನ್ನ ಆಶೀರ್ವಾದ ಕಾಯಿ ಹೋಯ್ ಅದು ನಾನು ಮ್ಯಾಗ್ಲ ಅವನ ಕಡೆಯಿಂದ ಬೇಡ್ಕೊಂಡು ಗಂಡ ಹಂಗೆ ಮಾಡು.
ಮಾಡಿ.
ಇಟ್ಟಿಗೆ.
ಇಟಿಗಿ ಇಟಿಗಿ.
ಕುಕನೂರು ಇಟ್ಟಿಗೆ.
ಕುಕನೂರ್ ಇಟಿಗಿ.
ಇಟ್ಟಿಗೆ ಅಂತೇಳಿ ದಾರ ಕಟ್ಸುವ ಮುಂದೆ ಕೊಡು ಪ್ರಸಾದ ಕೊಡಪ್ಪ ಅಮಾಸಿ ಬಾ. ಅದೇನು ಹೇಳ್ಯಾರಲ್ಲ ಅಜ್ಜಾರ್ ನಿಮ್ಗೆ, ಅಮಾಸಿ ಹತ್ರಿ ಆಶೀರ್ವಾದ ಕಾಯಿ ಹೋರಿ. ನಾನು ಬೂದಿ ನಂಬಿ ನಡ್ಕೋ, ನಿಮ್ಮ ಮಂದಿಯವ್ರು ಕೊಡ್ಬೇಡ.
ಬಿಡಾಕ್ ಹೋಗ್ಬೇಡ್ರಿ.
ಕಾಯಿ ಒಯ್ಯಿ ಒಂದು ಗಾಡಿ ಎಷ್ಟು ಗಾಡಿ ಅದು ಗಜ್ಜಿನ ಹಣ್ಣು ಓದ್ ಕಟ್ಕೋ.
ಗಜಲಿ ಪಿಂಡನೆ ನಾ ಮಂಗಳವಾರ ಬಂದು ಅಮಾವಾಸ್ಯೆ ಬರ್ತಲ್ಲ.
ಅಲ್ಲೇ ಅಮಾವಾಸ್ಯೆ ದಿವಸ ಕೊಡ್ತಾರ ಗಾಡಿಗೆ, ಗಜಲಿಂಬ ಹಣ್ಣು ಕೊಡ್ರಿ ಅಂತ ಕೇಳ. ಕೊಡ್ತಾರ, ಓದ್ ಕಟ್ರಿ. 5 ಅಮಾಸಿ ಹತ್ರಿ.
ಕುಂದ್ರಿ.
ಕೊಡ ಪ್ರಸಾದ.
ಕೊಟ್ಟೆನ್ರಿ.
ಕೊಡ ಒಂದು ಪ್ರಸಾದ.
ಏನ?
ಅಜ್ಜಾರ ನಿಂಬೆ ಕಾಯಿ ಕೊಡ್ತಾರ ಹೊಲಕ್ಕೆ ತಗೊಂಡ್.
ಅದಪ್ಪ ಅಲ್ಲೇ ಅಮಾಸಿಗೆ ಬಾ.
ಹೆಣ್ಣ ಹತ್ತು ಅಲ್ಲು ಅಂತ ಬಂದಿರಿ, ಏನ್ ಹೇಳ್ಯಾನ ಅಂತ ಹುಡ್ಕೋಬೇಕ ಹೊಸಳ್ಯಾರ.
ಹೊಸಳ್ಳಿ ಹೊಸಳ್ಳಿ ಇಲ್ರಿ ಅಜ್ಜಾರ.
ತಳಿಯಾರ್ದವ್ರನ್ನ. ಈ ಅಣ್ಣಿಗೇರಿ ಮಿಸ್ತ್ರಿ.
ಅಲ್ಲಿಗೆ ಮಿಸ್ತ್ರಿ.
ನಾಳೆ ಅಮಾಸಿಗೆ ಬಾ
ಹ್ಞೂ ಸರ್.
ಇವರು ಅಷ್ಟೇ ಇಲ್ಲ, ಏನ ಅಂತಂಬ್ರು ಕಾಕನ ಮಕ್ಕಳು ಇದನ್ನ ಮಾಡ್ಯಾರಪ್ಪ.
ಹೌದ್ರಿ.
ನಡ್ಬರ್ಕ್ ನಮ್ಮ ಮಾತು ಕೇಳಿ ಇದು ಮಾಡಕತ್ತಾರ ಅವ್ರು ಜಾಸ್ತಿ.
ಕಲಿಕೆ ಮಾತು ಕೇಳಿ.
ಕಲಿಕೆ ಮಾತು ಕೇಳಿ
ಹ್ಞೂ ರೀ.
ಅದಕ್ಕ
ರೊಕ್ಕ ಗಿಕ್ಕೆಲ್ಲ ಕೊಟ್ಟಾರ್ರಿ, ಅವ್ರ ಪಾಲಿನ ಆಸ್ತಿನೂ ಮಾರ್ಕೊಂಡು ಹೋಗ್ಯಾರ ಆ ಟೈಮಿಗೆ.
ಹ್ಞೂ
ಈಗಿರೋ ಆಸ್ತಿ ಮೇಲೆ ಸಾಲನ ಮಾಡ್ಕೊಂಡು ಹೋಗ್ಯಾರ. ಅದೆಲ್ಲ ಅಪ್ಪವ್ರು ಕಟ್ಟಿದ್ರಿ.
ಮತ್ತೆ ಈ ಹೂಣು ಮೈಯಾಗುನು ಒಟ್ಟು ಶಕ
ಹ್ಞೂ
2 ಸಲ ಸವಾರ್ ಮಾಡೀನಿ.
ಅದು ಅಮಾಸಿ ಬಾನ ಅದರದೊಂದು ಉತ್ತಾರ ತೊಂಬ ಅನ್ಪ
ಹ್ಞೂ. ಹೊಲದ್ದು ರೀ ಉತ್ತಾರ ತೊಗೊಂಬರ್ರಿ.
ತೊಗೊಂಬಾನ ಹೊಲಕ್ಕೊಂದು ಮನೆಗೊಂದು ಆಶೀರ್ವಾದ ಕಾಯಿ ಒಯ್ಯನ.
ಹ್ಞೂ.
ನಾನು ಬೂದಿ ನಂಬಿ ನಡ್ಕೋ, ಅದು ಏನಾಗುತ್ತೋ ಎಲ್ಲಿ ಹೋಗತ್ತೆ ನಾನು
ಅದು ಮಾಡಿರಿ.
ಪ್ರಸಾದ ಕೊಡು.
ಅದು ಅಪ್ಪವ್ರದ್ದು ಇದಕ್ಕೆ ಗದಿಗೆ ಕಟ್ಸ್ಬೇಕಂತ ಮಾಡೀನಿ.
ಈಗ ನಾಳೆ ಅಮಾಸೆ ಅಂತ ಅಲ್ಲಿ ಮಟ್ಟ ಏನು ತಲೆ ಓಡಿಸ್ಬೇಡ.
ನಾಳೆ ಅಮಾವಾಸ್ಯೆ ಆತ್ರಿ.
ಓ
ಅಲ್ಲೇ ತನಕ ಬ್ಯಾಡ ತೋರ್ರಿ ಅದ. ನಾಳೆ ಅಮಾವಾಸ್ಯೆ ತನಕ ಬೇಡ.
ಅಮಾಸಿ ಬಂದು ಹತ್ತಿ ಹೋಗಿಂದ ನೀ ಏನು ಬೇಕಾದ್ ಮಾಡಿ
ಹಾಂ.
ಮಾಡಿರಿ, ಕೊಟ್ಟೇನಿ ರೀ.
ಕೊಡು.
ಕುಂದ್ರಿ.
ಬೆಟಗೇರಿ ಯಾರು ಕೂಸು ಕಟ್ಕೊಂಡ್ ಬಂದಾರಲ್ಲ,
ಹ್ಞೂ, ನೋಡ್ರಿ ಅಜ್ಜ, ಅಲ್ಲೇ ನಮ್ಮ ಮನೆ ಕಡೆ ಐತೆ.
ಅದು ಎಲ್ಲೇ ಇರ್ಲಪ್ಪ.
ಹ್ಞೂ
ಇದು ಅಮಾಸಿ ನನ್ನ ದರ್ಗಾ ಕಾಕನ
ಹ್ಞೂ
ಆಶೀರ್ವಾದ ಕಾಯಿ ಒಯ್ಯನ.
ಹ್ಞೂ
ಅದು ಅಮಾಸಿ ದಿವಸ ಒಂದು ತಾಯ್ತ ಕಟ್ಟಿಸಿ
ಹ್ಞೂ ಹ್ಞೂ
ಅದನ್ನು ಕೂಡ
ಹ್ಞೂ
ಅದಕ್ಕೆ ಮತ್ತೆ
ಮನೇದು ಏನಾದ್ರು.
ಏನು ಹೇಳೋದು ಹೇಳ್ತೀನಿ ನಾನು, ಆ ಥರ ಮಾಡೋಣ.
ಹ್ಞೂ.
ಅದನ್ನ ಈಗ ಒಡೆದ್ರು ನಾ ಹೇಳೋದಿಲ್ಲ. ಕೊಡು ಪ್ರಸಾದ್.
₹5 ಅಂತ.
ಬಾಗಲಕೋಟೆ ಇರೋದ್ರನಪ್ಪ,
ಬಾಗಲಕೋಟೆ ಬಂದಾರ್ರಿ ಸರ್.
ಬಾಗಲಕೋಟೆ ಜಿಲ್ಲಾದಾಗ ಯಾರು ಇದ್ರೆ ಎದ್ದು ಬರ್ಬೋದು.
ಬಾಗಲಕೋಟೆ ಜಿಲ್ಲಾ ಆಜು ಬಾಜು ಜಿಲ್ಲಾದವರು, ಬಾಗಲಕೋಟೆ ಜಿಲ್ಲಾದವರು.
ಏ ನಿಮ್ಮ ಅಣ್ಣಗ ಆಗಿಲ್ಲ ಅಂತ ಹೇಳಿ ದಾರ ಕೊಟ್ಟಿಲ್ಲ,
ಹ್ಞೂ, ಕೊಟ್ಟಾನ.
ದಾರ ಓದ್ ಕಟ್ಟ.
ಹಾಂ ರೀ.
ನಾಳೆ ಅಮಾಸಿ ನೀ ಬಂದ ಆಶೀರ್ವಾದ ಕಾಯಿ ಒಯ್ ಮನಿಗೆ.
ಹಾಂ ರೀ. ಹಾಂ ರೀ. ಹ್ಞೂ.
ಅವ
ಹ್ಞೂ.
ಅದು ರಾವು ಒಂದು ಗಂಡು ಒಂದು ಹೆಣ್ಣು ರಾವು ಕುಡಿತಿ,
ಹಾಂ.
ಗ್ಯಾರಂಟಿ ಉಳಿತಾನ ಅಂತ ನಾ ಹೇಳಿ ನಾನು ಹೆಸರು ಕೆಡಿಸುವುದಿಲ್ಪ.
ಹಾಂ. ಹಾಂ.
ಪ್ರಯತ್ನ ಮಾಡ್ತೀನಿ,
ಹಾಂ.
ಅದಕ್ಕೆ ಒಂದ ಕುಡಿಲ್ಲ,
ಹಾಂ.
ಪ್ರಯತ್ನ ಮಾಡ್ತೀನಿ. ಉಳಿದ್ನಂದ್ರೆ ಬಂದು ನಾನು ದರ್ಗಾ ಹತ್ತ
ಆಯ್ತು.
ಸತ್ಕೊಡು.
ಆಯ್ತು.
ಅಡ್ ಮಾಡೋಣ.
ಹ್ಞೂ ಸರ್.
ನಾಳೆ ಮಾಸಿ
ಹ್ಞೂ ರೀ.
ಕುಡಿದು ಭಕ್ತರನ್ನ ಬಾ.
ಹ್ಞೂ ರೀ.
ಈ ನಿಡ್ಗುಂದ ಯಾರ ನೋಡು.
ಹ್ಞೂ, ಅದ.
ಇವ್ರದು ಆಸ್ತಿ ಪ್ರಕಾರ ಆಸ್ತಿ ಸಂಬಂಧ
ಹೌದ್ರಿ, ಹೌದು.
ಹೋಗ್ಬರಮ್ಮ.
ಹ್ಞೂ.
ಏನ ಆ ಹೊಲದ್ದು ಉತ್ತಾರ ಅದನ್ನ ಅಮಾಸಿಗೆ ತೊಗೊಂಬರ್ರಿ. ಹೊಲಕ್ಕ ಮನೆಗೆ ಆಶೀರ್ವಾದ ಕಾಯಿ ಒಯ್ರಿ. ನನ್ನ ಬೂದಿ ನಂಬಿ ನಡ್ಕೋರಿ. ಅಂದ್ರ ಅದು ನಿಮ್ಮ ಆಸ್ತಿ, ನಿನ್ನ ಹೆಸರಲ್ಲೇ ಇದ್ದದ್ದು. ಅದು ನಿನ್ನ ಮೊಮ್ಮಕ್ಕಳಿಗಾಗಲಿ ಮಕ್ಕಳಿಗಾಗಲಿ ಸಿಗುವಂಗ ಮಾಡ್ತೇವೆ.
ಅಟ್ ಮಾಡ್ರಿ.
ಕೊಡು.
ಕುಂದ್ರ. ಇವ್ರು ಬೇರೆ, ಹಾಂ, ಇವ್ರು ಬೇರೆ.
ಅಕ್ಕಿ ಒಂದು ಕೊಡಪ್ಪ, ಒಂದು ಆಶೀರ್ವಾದ ಕಾಯಿ ಒಯ್ದು.
ಅಟ್ ಮಾಡ್ರಿ.
ಇವಂದು ಏನ ಗಾಡಿ ಏನಪ್ಪ ಫೋನ್ ಕಳ್ಕೊಂಡನಂತ.
ಹ್ಞೂ ರೀ.
ಫೋನ ಕಳ್ಕೊಂಡದ್ದು ಕೇಳಾಕ ಒಂದ ಹೆಬ್ಬಳ್ಳಿ ಅರ್ಜಕ್ ಬಂದಿವೋ.
ಹ್ಞೂ ರೀ. ಹೇಳ್ರಿ.
ನಾಲ್ಕು ಮಂದಿ ಚಲೋ ಅಲ್ಲಿ.
ಮತ್ ನೀ ಮಾಡೋದು ಏನ್ ಮಾಡ್ತಿ?
ಯಾವ್ರಿ? ಬಸಪ್ಪ. ಬಸಪ್ಪ ಐತ್ರಿ.
ನಾ ಕರ್ದಿಲ್ಪ ಯಜಮಾನ್ ಮನುಷ್ಯ ಮಕ್ಕಳಿಗೆ ಕಣ್ಣೆ ಹತ್ತೋಲ್ಲ ಅಂತ ಬಂದಾನಲ್ಲ.
ಯಾರ್ಯಾರು? ಹೇಳ. ಸ್ವಲ್ಪ ಆ ಕಡೆ ಸೈಡ್ ಸರ್ ಬಿಡು. ಆ ಕಡೆ ಸರ್.
ಅಮಾಸಿ ಹತ್ತಪ್ಪ,
ಹ್ಞೂ.
ಆಶೀರ್ವಾದ ಕಾಯಿ ಹೋಯಿ. ಐದು ಅಮಾಸಿ ಹತ್ತ ಏನೋ ಕಲ್ಯಾಣ ಮಕ್ಕಳಿಗೆ ಹೆಣ್ಣು ಹತ್ತುವಂಗ ಆಶೀರ್ವಾದ ಮಾಡ್ತೇನೆ. ನಂಬಿ ನಡ್ಕೋ, ಕೊಡ್ಬೋದು. ಏನ್ ನಿಂದು ಪೀಡ್ಸ?
ಹಾಂ.
ನಿಮ್ಮ ಮನೆ ದೇವ್ರು ಯಾವುದು?
ಒಣಕೇರಿ ಮಲ್ಲಯ್ಯ.
ಯಾವುದೋ ದೇವ್ರು ಅಲ್ಲಿ ಈಗ ನನ್ನ ಕೇಳಕ್ ಬಂದೇ ಅಲ್ಲ.
ಹಾಂ.
ಯಾವ್ದರ ದೇವ್ರು ನಂಬಕ್ಕೂ ಒಂದು.
ಹಾಂ.
ಈಗ ಡಾಕ್ಟ್ರ ಪೀಡ್ಸ್ ಅಂತ ಹೇಳ್ಬಿಟ್ರ ಹೌದನ?
ಹ್ಞೂ.
ಕಂಡು ಬಂದೈತನ?
ಇಲ್ಲ, ಡಾಕ್ಟರ್ ಕಡೆ ಬೆನ್ನ ಹತ್ಬೇಕು.
ಹಾಂ.
ಏನ್ ಮಾಡ್ತೀರಿ ಅಜ್ಜನ ಕಡೆ?
ಯಾವ್ದು ಮಾಡ್ತೀವಿ ನೋಡು.
ಇಲ್ಲಿ ಬರ್ತಾನೆ, ಅಲ್ಲಿ ಇರ್ತಾನೆ ರೀ.
ಅಜ್ಜನ್ ನಂಬ್ತೆ ನಾ ಡಾಕ್ಟರ್ ನಂಬ್ತೆ?
ಇಲ್ಲ, ಅಜ್ಜನ ನಂಬ್ತೇನೆ ರೀ.
ಅಜ್ಜನ ನಂಬ್ತೆ?
ಡಾಕ್ಟರ್ ತೋರಿಸಿ 12 10-12 ವರ್ಷ ಆತ್ರಿ. ಅವ್ರು ಒಂದ ಟ್ರೀಟ್ಮೆಂಟ್ ಕೊಟ್ಕೊಂತ ಬಂದಾರ. ಅದ ನಮ್ಗೆ ಸರಿ ಅನ್ಸುತ್ತೆ.
ಹ್ಮ್. ನಿನ್ನ ಮ್ಯಾಗಂತ ನಿನ್ನ ನಂಬ್ತಾರಂತ.
ಅದ.
ನಾಳೆ ಅಮಾವಾಸ್ಯೆ 10
ಹಾಂ.
10.
ತಗೋ.
ಹೌದು.
ಹೌದ್ರಿ, ಹೌದು.
ಹ್ಞೂ.
ಒಂದು ಆಪರೇಷನ್ ಆದರೂ ಕೂಡ ಅದು ಕಾಣುವಲ್ಲ.
ಹಾಂ. ಇಲ್ಲ ರೀ.
ಹೌದ್ರಿ.
ಹೌದು.
ಹ್ಮ್.
ಅವ್ರು ಹೇಳ, ಕಣ್ಣು ಬರಲ್ಲಂಗ ಕಣ್ಣು ಹೋಗುವಂಗ 1900 ಅದನ್ನ ಕಳೆದಾರಪ್ಪ.
ಹೌದು ಹೌದು.
ಅದು ಕಣ್ಣು ಏನಾರ ಜಡ್ಡಾಗಿ ದೋಷ ಆಗಿ ಹೋಗಿಲ್ಲ,
ಹ್ಞೂ ರೀ.
ಹ್ಞೂ ರೀ.
ಮುದ್ದಾಮ ಕಣ್ಣು ಬರಲ್ಲ, ಬರಬಾರ್ದು, ಕಣ್ಣು ಕಾಣಬಾರ್ದು ಅನ್ನೋ ಹಂಗ ಮಾಡಿಸ್ಕಾದಾರ ಅದವ್ರು.
ಹೌದು ಹೌದು. ಹಾಂ.
ಅಯ್ಯೋ, ನೋಡ್ರಿ ಅಜ್ಜ.
ನಾನು ಕೂಡ ಅವ್ರ ಕುಸ್ತಿ ಹಿಡಿದ್ರ
ಹ್ಞೂ.
ಹ್ಞೂ.
ಅವಾಗ 50% ಕಣ್ಣು ಕಾಣುವಂಗ ನಾ ಆಶೀರ್ವಾದ ಮಾಡ್ತೀನಿ ಮ್ಯಾಗ್ಲಿಂದ ಬೇಡ್ಕೊಂಡು.
ಆಯ್ತು ಆಯ್ತು, ಮಾಡಿರಿ.
ನೋಡ್ರಿ ಅಣ್ಣಾರ, ಮಾಡಿದ್ರೆ ಮಾಡ್ತಾರಂತ.
ಹಾಂ, ಮಾಡಿ.
ಅದಕ್ಕೆ
ಹ್ಞೂ ರೀ.
ನನ್ನ ನಿಮ್ಮ ಊರಿಗೆ ನಿಮ್ಮ ಮನೆಗೆ ಒಯ್ಬೇಕಪ್ಪ.
ಹ್ಞೂ ರೀ.
ಕರ್ಕೊಂಡು ಹೋಗ್ತೀರಿ?
ಹ್ಞೂ ರೀ, ಅದಕ್ಕೆ.
ಕರ್ಕೊಂಡು ಹೋಗ್ತಾರ.
ನೀವೆಂದ ನೀವೆಂದು ಅಪ್ಪಣೆ ಮಾಡ್ತೀರಾ ಅಂತ.
ಎಂದ ಕರ್ಕೊಂಡು ಹೋಗ್ತೀರಿ? ಹೋರಿ
ಹ್ಞೂ ರೀ.
ಹೆಬ್ಬಳ್ಳಿ ಅಜ್ಜಾರು ಇವರು ಅನ್ನೋದಲ್ಲಿ ಪೂರ್ಣ ಆಗಬಾರ್ದು.
ಹ್ಞೂ.
ಕರ್ಕೊಂಡು ಹೋದ್ರಂತ.
ಊರಾಗಾತು.
ಕ್ವಶನ್ ಹೆಂಗದಾವ ಇವು?
ಹಾಂ.
ಜಾಲಿಯ ಬೇಲೂರ್ದು ಒಂದು ಮಾಡೀನಿ,
ಹೌದ್ರಿ.
ಒಂದು ಇನ್ನೊಂದು ಮಾಡೀನಪ್ಪ, ಎರಡು ಮೂರು ಕಲಮ.
ಏ ಮೂರ್ ನಾಲ್ಕು ಊರು ಅದಾವ್ರಿ. ಆಕೆ ಹೆಣ್ಣುಮಗಳ ಕಣ್ಣು ಕಾಣ್ತಿರ್ಲಿಲ್ಲ.
ಕಣ್ಣು ಹೋದಂಥವು ಕಣ್ಣು ಕಾಣುವಂಗ ಅಲ್ಲಾನಲ್ಲಿ ದೂವ ಬೇಡಿ ಕಣ್ಣು ಕೊಟ್ಟೀನಿ.
ಹ್ಞೂ.
ಕೊಟ್ಟಿರಿ ಕೊಟ್ಟಿರಿ.
ಹೆಬ್ಬಳ್ಳಿ ಗ್ರಾಮದೊಳಗ ಹರಿಯದು ವಯಸ್ಸು ಹುಡುಗ ಕಣ್ಣು ಹೋಗಿದ್ವು.
ಹ್ಮ್.
ಈಗ ಹೆಬ್ಬಳ್ಳಿಯನ್ನ ನಾನು ಮೂರ್ತಿಗೆ ಪಾರ್ಮೀಸಿ ಕಣ್ಣು ಮಾಡಿಸಿ ಬೆಳ್ಳಿ ಹಾಕ್ಯಾರ ಅವರು, ನಾ ಕಣ್ಣು ಕೊಟ್ಟಿದ್ದ.
ಹ್ಮ್ ಹ್ಮ್.
ಹ್ಞೂ ರೀ. ಹ್ಞೂ.
ನೋಡ್ರಿ.
ಮತ್ತೆ ಅಲ್ಲಿ ಇಲ್ಲಿ ಬಿಡು.
ಹ್ಮ್.
ಆ ಥರ ನಿಂದು ಒಂದು ಪವಾಡ ಮಾಡಿ ತೋರ್ಸೋಣಪ್ಪ.
ಹ್ಞೂ. ಮಾಡಿರಿ ಮಾಡಿರಿ.
ಮಾಡ್ರಿ ಅಣ್ಣಾರ.
ಮಾಡಿ.
ಕರ್ಕೊಂಡೋರಿ ಎಂದ ಬಾ ಅಂತೀರ ನೋಡು.
ಹ್ಞೂ ರೀ.
ನಾನು ಮೂರಮ್ಮ ಬರ್ತತಿನ್ನ 5 ಅಮಾಸಿ ಬರೋದಿಲ್ಲ, 4 ಅಮಾಸಿ ಬರ್ತಾವ.
ಹ್ಮ್.
ಹ್ಞೂ ರೀ. ಹ್ಞೂ ರೀ.
4 ಅಮಾಸಿ ಮಟ್ಟನು ತಪ್ಪಿಲ್ಲ ನನ್ನ ದರ್ಗಾ ಹತ್ಬೇಕು ಹೆಬ್ಬಳ್ಳಿ.
ಹತ್ತು ರೀ, ಹತ್ತು.
ಹತ್ರ ಅಣ್ಣಾರ.
ಹ್ಞೂ ರೀ. ಹ್ಞೂ ರೀ.
ಕೊಡ ಪ್ರಸಾದ್.
ತೋರಿ.
ಬರ್ರಿ.
ಹ್ಮ್. ಕುಂದ್ರಿ.
ಅಲ್ಲ.
ತಾವು ಸುಬಾ ಹುಬ್ಬಳ್ಳಿಯಾರು ಬಂದಾರ.
ಹುಬ್ಳಿ ರೀ.
ಹುಬ್ಬಳ್ಳಿ ಯಾರ್ರಿ?
ಹುಬ್ಬಳ್ಳಿ.
ಹುಬ್ಳಿ. ಹುಬ್ಳಿ. ಹುಬ್ಳಿ ಅಂದ್ರೆ ಯಾರ್ರಿ? ಬಂದ್ ಬಿಡ್ಬೇಕ್ರಿ ಅವ್ರು ಇವ್ರು ಅನ್ನಕ್.
ಏ ಹೆಣ್ಣು ಹತ್ತಲ್ಲ ಹೌದಲ್ಲ ಅವಾಗ.
ಹೇಳ್ಬೇಕು, ಹುಬ್ಳಿ ಆದ್ಮೇಲೆ ಬಂದ್ಬಿಡಕು.
ಒಟ್ಟ ಹೆಣ್ಣು ಹತ್ತುವಲ್ಲ ಅನ್ಕೋ.
ಹ್ಮ್.
ಅವ್ ಹೇಳ, ಇದು ಅಮಾಸಿ ನನ್ನ ದರ್ಗಾ ಹತ್ತನ ಆಶೀರ್ವಾದ ಕಾಯಿ ಒಯ್ಯನ್.
ಹ್ಮ್.
ಹೆಣ್ಣ ಹತ್ತಲ್ಲಂಗ ನೀವು ಅಂತದ ಏನ್ ಮಾಡಿರಿ?
ಏನು ಮಾಡಿ?
ಯಾರನ್ನ ಅಲಿಬಿಸಿರಿ?
ಹ್ಮ್.
ಯಾರನ್ನ ಕಣ್ಣ ಕೈ ನೀರ ತೊಳಸಿರಿ? ಅದ್ ಜಾಸ್ತಿ ಮಾಡ್ಕೊರಿ. ಹೆಣ್ಣು ಹತ್ತುವಲ್ವ ಅಂತ ಹೆಬ್ಬಾಳ ಅದನ್ನ ಹತ್ರ ಬಂದ್ರಿ. ನೀವು ಮಾಡಿದ ಆಕೃತಿ ಏನ್ ಮಾಡ್ರಿ ಹಿಂದಕ?
ಇಲ್ಲ, ಏನು ಮಾಡಿಲ್ಲ.
ಜಾಸ್ತಿ ಮಾಡ್ಕೋ.
ದ್ಯಾಸ ಮಾಡ್ಕೋರಿ.
ಅದು ಇಲ್ಲ ಅಂತೇಳಿ ಅದನ್ನ ಹಿಂದಕ್ಕೆ ಸರಿಸಿ ನನ್ನ ಬೂದಿ ನಂಬಿ ನೆನ್ಕೋಬೇಕ, ಐದು ಅಮಾಸಿ ಹತ್ಬೇಕ.
ಹ್ಮ್.
ಅದನ್ನ ನೀವು ಮಾಡಿದ್ದು ನನಗ ಒಪ್ಪಿಗೆ ಕೊಡ್ಬೇಕ. ಅದನ್ನ ಕರೆಯವೋ ಸುಳ್ಳು ಅಂದಾಗ ನಾ ಕ್ಷಮ ಮಾಡ್ತೀನಿ ಅದನ್ನ.
ಹ್ಮ್ ಹ್ಮ್.
ಯಾವ್ದಾರ ಏನಾರ ಸುಳ್ಳು ಪಳ್ಳು ಈ ದೇವ್ರಿಗೆ ಏನು ಗೊತ್ತಾಗತ್ತೆ ಅಂತೇಳಿ ಯಾರು ಬರ್ತಾರ ಭಕ್ತರು ಅವರು ಮೂರ್ಖರು. ನನಗೆ ಇಡೀ ಜಗತ್ತೆದ್ದ ನನಗೆ ಕಾಣ್ತತೆ. ಯಾರು ಏನ್ ಮಾಡಿ ಬಂದಾರ, ಹಿಂದಕ್ಕೆ ಯಾವ ತರ ಮಾಡ್ಯಾರ, ಯಾಕೆ ಈಗ ಅವರಿಗೆ ಇದಿ ಬೆನ್ನ ಹತ್ತೈತಿ, ಸೈತಾನ್ ಬೆನ್ನ ಹತ್ತೈತಿ,
ನೋಡ್ರಿ, ನೆನ್ಪು ಮಾಡ್ಕೊಂಡ್ರಿ.
ಹೊಳಿತೇನಿಲ್ಲವಾ?
ಏನ್ ಮಾಡಿ ಸರ್?
ಏನು ಮಾಡಿಲ್ರಿ? ಏನು ಮಾಡಿಲ್ಲ ಅಂತ.
ನೋಡು, ಪ್ರಸಾದ್ ಕೊಟ್ಟು ಕಸ್. ಅದು ನಾಳೆ ಅಮಾಸಿ, ಐದು ಅಮಾಸಿ ಐತಿನ್ನು ಎರಡನೇ ಅಮಾಸಿಗಾರ ಅದನ್ನ ಜಾಸ್ತಿ ಮಾಡ್ಕೊಂಡ್ ಬರ್ಬೇಕು. ಅಂದಾಗ ನಾನು ನಿನಗೆ ಪರ್ಮಿಷನ್ ಕೊಡ್ಬೇಕು.
ನೋಡ್ರಿ, ಹಿಂಗ್ ಮಾಡಿದ್ರ ನೋಡ್ರಿ, ಮಾಡ್ರಿ ಆಟ.
ಏ ದೇವ್ರು ಹಿಂಗೆ ಹೇಳ್ತಪ್ಪ, ನಾವು ಏನು ಮಾಡ್ಯಲ್ಲ ಅನ್ನೋ ಶಬ್ದ ಈಗ ಬಂತ. ಆ ಹಿಂದಕ್ಕ ಏನ್ ಆಗೇತಿ, ಯಾಕೆ ಈಗ ನಿಮಗ ಅದನ್ನ ತಂಡು ತೋರ್ಸಾಕತ್ತೈತೆ ಅನ್ನೋದು ನಿಮ್ಗ ಗೊತ್ತಾವ.
ನೋಡ್ರಿ, ಗೊತ್ತಾಗಲ್ರಿ, ಏನು ಮಾಡಿಲ್ಲ ಅಂತಾರೆ ಅವ್ರು.
ಕುಂದ್ರ.
ಸುಳ್ಳು.
ಕುಂದ್ರಿ ಕುಂದ್ರಿ,
ದರ್ಗಾ ಹತ್ತಾನೆ ಹೆಬ್ಬಳ್ಳಿ.
ಸ್ವಲ್ಪ ದಾರಿ ಬಿಟ್ಟು ಕುಂದ್ರಿ ನೀವು.
ಧಾರವಾಡದಾರ ನೋಡಪ್ಪ.
ಧಾರವಾಡ.
ಧಾರವಾಡದವ್ರು ಯಾರ್ದ್ರಿ?
ಧಾರವಾಡ ರೀ. ಧಾರವಾಡದಾಗಿದ್ದೀರಾ? ಮತ್ತೆ ಯಾರು ಅದಾರ ನೋಡಲ್ಲಿ ಧಾರವಾಡದವ್ರ?
ಕೇಳಕ್ ಬಂದಿಲ್ಲವ್ವ. ಅಮಾವಾಸ್ಯೆ ಹತ್ತರಿ. ಏನ್ ಹೇಳ ಆಗಿಲ್ಲ ಅಜ್ಜಾರ, ಅವ್ನು ಕರ್ಕೊಂಬಾ ಅಂತ ಹೇಳಿಲ್ಲ.
ಹೌದು, ಬೆಂಗಳೂರಾಗ ಇರ್ತಾರ.
ಅಮಾಸಿಗೆ
ಬರ್ರಿ.
ಬೆಂಗಳೂರು.
ಬೆಂಗಳೂರಾಗಿರ್ಲಿ ದಿಲ್ಲಿ ಆಗಿರ್ಲಿ ಅವನು ಕರ್ಕೊಂಬರ್ಬೇಕು. ಅಂದಾಗ ನಾನು ಹತ್ತಾವು ಇಲ್ಲ ಅನ್ನೋದು ಹೇಳ್ತೇನೆ. ಪ್ರಸಾದ್ ಕೊಡಪ್ಪ. ಅವನು ಧಾರವಾಡದಾಗ ಇರ್ತಾನ ಕೂಡ ಒಂದು ಅಮಾಸಿ ಬಾಣ.
ಏನ?
ಈಗ ಎದ್ದಿದ್ನಲ್ಪ.
ಅಮಾಸಿ ಬರ್ರಿ.
ಅದ್ರ ಹೊರಗೆ ಹೋಗ್ರಿ.
ಅದಾರ ಅದಾರ, ಹೊರಗೆ ಹೋಗ್ಬಿಡ್ರಿ.
ಲಕ್ಕೊಂಡ್ಯಾರ.
ಲಕ್ಕುಂಡಿ.
ನಿಂದ ಆಸ್ತಿ ಬಗ್ಗೆ ಅದಲ್ವಾ? ಅಜ್ಜಾರಿ ಆಗಲ್ಲಿ ಹೇಳ್ಯಾರಲ್ಲ, ಏನ್ ಹೇಳ್ಯಾರ?
ದರ್ಗಾಕ್ ಬಾ ಅಂತ ಹೇಳಿ.
ಮತ್ತೇನ್ ಮಾಡೋದು?
ಆಶೀರ್ವಾದ ಕಾಯಿ ತಗೊಂಡೋಗಿ.
ಅದ ಮತ್ ಮನೆಯಿಂದ ಏನ್ ತೊಗೊಂಬಂದ?
ಆ
ಅಂದ್ರದ್ದು ಬಂದ 3 ತಿಂಗಳು ಆಯ್ತು ಅಜ್ಜರ ಈಗ.
ಅದನ್ನ ಈಗ ಇದು ಸರ್ವೆ ನಂಬರ್ ಐತಲ್ರಿ, ಅದನ್ನ ತೊಗೊಂಬಂದ್ ಅಲ್ಲಿ ಹೆಬ್ಬಳ್ಳಿ ದರ್ಗಾ ತೊಗೊಂಬರ್ರಿ.
ಹೊಲಕ್ಕ ಮನಿಗೆ ಆ ಆಸ್ತಿ ಒಳಗ ಇವ್ರು ಮುಂದೆ ಯಾರು ನೋಡುವ ಬಂಗಾರ ನಿನ್ನ ರಕ್ತ ಸಂಬಂಧ ಬಿಟ್ಟು ಬ್ಯಾರೆ ರಕ್ತಕ್ಕೆ ಹೋಗಿಲ್ಲ ಅದ. ಅದನ್ನ ಅರ್ಥ ತಿಳ್ಕೊ.
ಹ್ಞೂ ಅಜ್ಜ.
ಈಗ ಒಡೆದ್ ಹೇಳುದು ನನಗೇನ್ ದೊಡ್ಡ ಆಗೋದು ಆಗುದಿಲ್ಲ. ಇಷ್ಟರ ಮ್ಯಾಗ ತಿಳ್ಕೊಬೇಕ. ಆದದ್ದು ಹೋತು, ಇದ್ದದ್ದು ಇತ್ತಂತೆ ಜೀವನ ಮಾಡ್ಬೇಕು.
ಉದ್ಯೋಗ ತಿನ್ನುಸಲ ಅಜ್ಜ.
ಕೇಳಿ.
ಈ ಅಮಾವಾಸ್ಯೆ ಹತ್ತ
ಕೇಳಂತೆ ತಪ್ಪಲ್ಲ, ತಡಿ ಕೇಳಿ.
ದರ್ಗಾ ಹತ್ತ, ಅದನ್ನ ನಿನಗ ಯಾರು ತಗೊಂಡ್ರ ಯಾರು ಮಾಡ್ಯಾರ ಅನ್ನೋದು ತೋರಿಸ್ತೀನೋ ಏನು ಬಿಡ್ತೀನೋ.
ಹತ್ತನೇ ಅಜ್ಜ.
ಹತ್ತ ಆಶೀರ್ವಾದ ಕಾಯಿ ಒಯ್ ಓದ್ ಕಟ್ಟ.
ಹತ್ತನೇ ಅಜ್ಜ. ಹ್ಞೂ ಅಜ್ಜ. ಹ್ಞೂ ಅಜ್ಜ.
ನೀನ ನೋಡ್ಕೊರಪ್ಪ ಹೆಬ್ಬಳ್ಳಿ ಅಜ್ಜ ಅಂತೇಳಿ ಈ ತರದ ದಿವಸ ಪೂಜೆ ಮಾಡ.
ಹ್ಞೂ ಅಜ್ಜ, ಪೂಜೆ ಮಾಡ್ತೇನೆ.
ಅವನ ಕಾಲ್
ಈಗ ಗಂಡಗೊಂದು ಹೇಳಿಲ್ಲ ಅಜ್ಜ.
ತಡಿಯೋ ತಡಿಯೋ.
ಈಗ ನಾನು.
ಪ್ರಸಾದ್ ಕೊಡಪ್ಪ ಹೆಂಗ್ ಮಾಡಿದೆ ಅಮಾವಾಸ್ಯೆ.